ಹಾಯ್, ಹಲೋ, ನಮಸ್ಕಾರ. ನಿಮ್ಮ ಪ್ರೀತಿಯ Niroshini ನಚಿಕೇತ vlogs Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅಂತ ತಿಳ್ಕೊಂಡೀವಿ. ನಾವು ಆರಾಮದೇವಿ ನೋಡಿರಿ. ಇವತ್ತು ಆಲೂ ಪರೋಟ ಮಾಡಿ ಬಾಕ್ಸಿಗೂ ಆತು ಟಿಫನ್ಗೂ ಆಯ್ತು ಅಂಥೇಳಿ ಆಲೂ ಪರೋಟ ಮಾಡಾತಿದ್ವಿ ರೀ. ಅದಕ್ಕೆ ಒಂದು 7 ಆಲೂಗಡ್ಡೆ ತೊಗೊಂಡೇವಿ ರೀ. ಅವನ್ನ ನೀಟಾಗಿ ತೊಳೆದು ಕುಕ್ಕರಿಗೆ ಹಾಕಿ ಒಂದು 3 ವಿಜಿಲ್ ಹೊಡೆಸ್ಬೇಕಂತ ಹೇಳಿ ತೊಳೆಯತ್ತಿದ್ದೆ ರೀ. ಭಾಳ ಸಿಂಪಲ್ ಅನ್ನೋದ ರೀ. ಈ ಥರ ಹುಡುಗರಿಗೆ ಮಾಡಿಕೊಟ್ರೆ ಬಾಕ್ಸಿಗೂ ನಡೆಯುತ್ತೆ ನೋಡಿರಿ. ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಇವತ್ತು ಡಬ್ಬಿಗೆ ನಮ್ಮ ಮಕ್ಕಳಿಗೆ ನಾವು ಇದನ್ನ ಕಟ್ಟಿ ಕಳಿಸಿದೆ. ಅಗದಿ ಭಾರಿ ಈಸಿನೂ ಆಗುತ್ತೆ ರೀ ಮಾಡೋಕೆ. ಹೋಳ್ಗೆಗೆ ಅಷ್ಟು ಸಾಫ್ಟಾಗಿರ್ತಾವೆ ನೋಡಿರಿ ಇವು ಪರೋಟ. ಬೆಳಗ್ಗೆ ಎಷ್ಟು 7-8 ಗಂಟೆ ಅಂದ್ರೆ ರೆಡಿಯಾಗಿರ್ತೈತೆ ನೋಡಿರಿ ಇದು. ನಮ್ಮ ಹುಡುಗರು ಸ್ವಲ್ಪ ಜಲ್ದಿನೇ ಹೋಗ್ತಾರಂತೇಳಿ ನಮ್ಮ ಮನೆಯವರು ನಮ್ಮ ಮಕ್ಕಳು ಜಲ್ದಿನೇ ಹೋಗ್ತಾರೆ ಅನ್ನೋ ಸಂಬಂಧ 7:30 8 ಗಂಟೆ ಅಂದ್ರೆ ಟಿಫನ್ ಎಲ್ಲ ರೆಡಿ ಇರ್ಬೇಕು ರೀ. ಅವನು ಕುಕ್ಕರಿಗೆ 2 ವಿಜಿಲ್ ಹಾಕಕ್ಕೆ ಇಟ್ಟೆ ರೀ. ಈ ಕಡೆ ಗೋಧಿ ಹಿಟ್ಟು ಕಲಸಿಡಾತೇನೆ ರೀ ಇದನ್ನ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂಚೂರು ನೀರು ಹಾಕಿ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ ಹಿಟ್ಟು. ಈ ಥರ ಒಂದಿಟ್ಟು ಕಲಿಸಿ ಒಂದು 5ರಿಂದ ನಿಮಿಷ ಕಲಸಿಟ್ರೆ ಸಾಕು ರೀ. ಅಷ್ಟು ತಂತ್ಲೆ ಅವು ಕುಕ್ಕರಿಗೆ ಆರಿದ್ದು ಆಲೂಗಡ್ಡೆ ತಗೋಬೇಕು ರೀ. ತೆಗೆದು ಈ ಥರ ಒಗ್ಗರಣೆಗೆ ಅದು ಆಲೂ ಮಿಕ್ಸ್ ಮಾಡ್ಕೊಕ್ ಬಾಜಿಗೆ ಇದನ್ನು ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಉಳ್ಳಾಗಡ್ಡಿ ಹಾಕೀವಿ ರೀ. ಒಂದು ಸ್ವಲ್ಪ ಒಂದು ಚಮಚದಷ್ಟು ಮಸಾಲೆ ಖಾರ ಹಾಕೀವಿ ನೋಡಿರಿ. ಇದನ್ನ ಆಲೂಗಡ್ಡೆ ತುರಿದು ಸ್ವಲ್ಪ ತುರಿ ಮನೇಲೇ ಸ್ವಲ್ಪ ಸಣ್ಣಗೆ ತುರಿದ್ರೆ ಸ್ಮ್ಯಾಶ್ ಮಾಡೋಕೆ ಸ್ವಲ್ಪ ಅನುಕೂಲ ಆಗುತ್ತೆ ರೀ. ನೋಡಿ ಈ ಥರ ಇದು ಒಳಗೆ ತುಂಬಾಕ ಬಾಜಿದು ಆಲೂದು ರೆಡಿ ಆತ್ರಿ ಇದು. ಈ ಕಡೆ ಹಿಂಗೆ ಸಣ್ಣ ಸಣ್ಣ ಉಳ್ಳಿ ತೊಗೊಂಡಿಟ್ಟೇವೆ ನೋಡಿರಿ. ಈ ಕಡೆ ಎಣ್ಣೆದು ಪ್ಯಾಕೆಟಿನ ಹಾಳು ಇರ್ತಾವಲ್ಲ ರೀ, ಅವ್ನ ಈ ಥರ ಚೌಕ ಕಟ್ ಮಾಡಿ ಇಟ್ಕೊಂಡ್ರೆ ನೀಟಾಗಿ ಅದ್ರಾಗ ಹಂಚಿನ ಮೇಲೆ ಹಾಕಕ್ಕೆ ಅನುಕೂಲ ಆಗುತ್ತೆ ನೋಡಿರಿ, ಚಲೋನೂ ಆಗುತ್ತೆ. ಯಾಕಂದ್ರೆ ಕೆಳಗೆ ಲಟ್ಟಿಸಿದ್ರೆ ಹರಿತಾವೆ ಅವು ಆಗ್ತಾವೆ, ಹಿಂಗೆ ಹಾಳಿ ಒಳಗೆ ಲಟ್ಸಿದ್ರೆ ಏನಾಗೋದಿಲ್ಲ ನೋಡಿರಿ. ಈ ಥರ ಬಾಜಿ ತುಂಬಿಡಾತೆ ನೋಡಿರಿ ಅದ್ರಾಗ. ಈಗ ನೀಟಾಗಿ ಅವನ್ನ ಮಡಚಿ ಹೋಳ್ಗೆ ಹೆಂಗೆ ಮಾಡ್ತೇವೆ ನೋಡಿರಿ ಹಂಗೆ ನೋಡಿರಿ ಇದು. ಈ ಕಡೆ ಹಂಚನ್ನು ಇಟ್ಟೇವ್ರಿ. ಈ ಕಡೆ ಹೂರಣ ತುಂಬಿಟ್ಟಿದ್ದು ಅಷ್ಟು ಒಮ್ಮಾಕ್ಲೆ ಒಂದೇ ಟೈಮಿಗೆ ತುಂಬಿಟ್ಕೊಂಡೆ ರೀ, ಬಿಟ್ಟು ಬಿಟ್ಟು ತುಂಬೋದು ಆಗೋದಿಲ್ಲ ಅಂಥೇಳಿ ಈ ಥರ ಸ್ವಲ್ಪ ತುಂಬಿ ಲಟ್ಟಿಸಿ ನೋಡಿರಿ ಈ ಥರ ಬಂದದ.
ಈ ಕಡೆ ಹಂಚನ್ನು ಕಾಯಕ್ಕೆ ಇಟ್ಟೇವ್ರಿ. ನೋಡಿರಿ, ನೀಟಂಗೆ ಸ್ವಲ್ಪ ಒಂಚೂರು ಮ್ಯಾಲೆ ಎಣ್ಣೆ ಹಾಕತ್ತೀವಿ ರೀ. ಭಾಳ ಸಾಫ್ಟ್ ಆಗ್ತಾವೆ ರೀ, ಟೇಸ್ಟೂ ಹಂಗೆ ಇರುತ್ತೆ ನೋಡಿರಿ. ನೀವು ಒಂದು ಸಲ ಮಾಡಿ ನೋಡಿರಿ, ಮಾಡಿರ್ತೀರಿ, ಆದರೆ ಇನ್ನೂ ಒಬ್ರದ್ದು ರುಚಿ ಇನ್ನೊಬ್ರಿಗೆ ಬರೋಂಗಿಲ್ಲಲ್ಲ, ಈ ಥರ ಮಾಡಿ ನೋಡಿರಿ, ನಿಮಗೂ ಗೊತ್ತಾಗುತ್ತೆ. ನೋಡಿರಿ, ನೀಟಂಗೆ ಹೋಳ್ಗೆ ಹೆಂಗದ ನೋಡಿರಿ, ಅಷ್ಟು ಸಾಫ್ಟ್ ಆಗ್ತಾವೆ ನೋಡಿರಿ ಇವು. ಅಗದಿ ಭಾಳ ಸಿಂಪಲೂ ಐತ್ರಿ, ಮಾಡಿ ಮಕ್ಳಿಗೆ ಕೊಡ್ಬೋದು ರೀ. ನೋಡಿರಿ, ಈ ಥರ ಆಯ್ತು. ನೀಟಂಗೆ ಈಗ ಆಲೂ ಪರೋಟ ರೆಡಿ ಆಗ್ಯಾವ ನೋಡಿರಿ. ಒಂದ್ರ ಮೇಲೆ ಒಂದು ಹಾಕ್ಯವಲ್ಲ ರೀ, ಭಾಳ ಸಾಫ್ಟೂ ಆಗ್ಯಾವ ರೀ, ಭಾಳ ಮಿದುನೂ ಅದಾವೆ ನೋಡಿರಿ. ಹೆಂಗೆ ಸೇಮ್ ಹೋಳ್ಗೆ ಇರುತ್ತೆ ನೋಡಿರಿ, ಹಂಗಾಗ್ಯಾವ ನೋಡಿರಿ. ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿ ನೋಡಬೇಡ್ರಿ, ಪೂರಾ ವಿಡಿಯೋ ನೋಡಿರಿ. ನಾವು ಮತ್ತೆ ಹೊಸ ಹೊಸ ವಿಡಿಯೋ ಮಾಡಿ ಹಾಕ್ತೇವೆ ರೀ. ಎಲ್ಲರಿಗೂ ಧನ್ಯವಾದಗಳು.